ಸಿಎಂ ಸಾಹೇಬ್ರೆ, ನಿಮ್ಗೆ ವೋಟ್ ಹಾಕಿ ನಿಮ್ಮನ್ನ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಮಾಡ್ಕೊಂಡಿರೋದಕ್ಕೆ ಇವತ್ತು ತುಂಬಾ ನೀವು ಪ್ರತಿಫಲನ ನಮ್ಗೆ ಗ್ರೇಟ್ಫುಲ್ನೆಸ್ ನ ತೋರಿಸ್ತಾ ಇದ್ದೀರಾ. ಯಾವ ರೀತಿ ಅಂದ್ರೆ, ನಮ್ಮ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಉಂಟು ಮಾಡಿದ್ದೀರಾ. ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ರೆ ಪೊಲೀಸ್ ಅವರು ಅಲ್ಲಿ ಕರ್ಕೊಂಡ್ ಅಲ್ಲಿಂದ ಕರ್ಕೊಂಡ್ ಬಂದು ನಮ್ಮನ್ನ ಯಾವ್ದೋ ಪೊಲೀಸ್ ಕ್ವಾರ್ಟರ್ಸ್ ಅಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ತುಂಬಾ ವಿದ್ಯಾರ್ಥಿಗಳು ಇಲ್ಲಿದ್ದೀವಿ. ನಮ್ಮ ಒಂದು ಪ್ರಾಬ್ಲಮ್ಗೆ ಕೆ ಎ ಎಸ್ ಎಕ್ಸಾಮ್ ನ ನಾವು ಪೋಸ್ಟ್ಪೋನ್ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತಾ ಇದೀವಿ. ನೀವು ವಿದ್ಯಾರ್ಥಿ ಪರ ನಾಯಕರು ಅಂತ ನಾವು ಭಾವಿಸಿದೀವಿ, ಬ- ನಂಬ್ತಾ ಇದೀವಿ. ಆ ನಂಬಿಕೆನ ನೀವು ಉಳಿಸ್ಕೋಬೇಕಾಗಿ ಅಂತ ನಾನು ಕೋರ್ಕೊಂತಾ ಇದ್ದೀನಿ. ದಯವಿಟ್ಟು ಕೆ ಎ ಎಸ್ ಎಕ್ಸಾಮ್ ನ ಪೋಸ್ಟ್ಪೋನ್ ಮಾಡಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ ಸಮಾನ ಅವಕಾಶವನ್ನು, ಸಮಾನ ನ್ಯಾಯವನ್ನು ನಾವು ದೊರಕಿಸ್ಕೊಡ್ಬೇಕಂತ ನಾನು ಕೋರ್ಕೊಂತಾ ಇದ್ದೀನಿ. ದಯವಿಟ್ಟು ಕೆ ಎ ಎಸ್ ಎಕ್ಸಾಮ್ ನ ಪೋಸ್ಟ್ಪೋನ್ ಮಾಡಿ. ಎಲ್ಲಾ ವಿದ್ಯಾರ್ಥಿಗಳಿಗೂ ತುಂಬಾ ಮೆಂಟಲಿ ಟಾರ್ಚರ್ ಆಗ್ತಿದೆ. ದಯವಿಟ್ಟು ನಮ್ಮ ಒಂದು ಕೂಗಿಗೆ ನೀವು ಸ್ಪಂದಿಸಿ, ನಮ್ಮ ನೋವಿಗೆ ನೀವು ಒಂದು ಸ್ಪ- ಸ್ಪಂದಿಸಿ, ವಿದ್ಯಾರ್ಥಿಗಳ ಪರವಾಗಿ ನೀವು ಒಂದು ಡಿಸಿಷನ್ ತಗೋಬೇಕು ಅಂತ ಕೋರ್ಕೊಂತ ಇದೀವಿ. ನೀವು ಇವತ್ತು ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ಈ ಉಪವಾಸ ಸತ್ಯಾಗ್ರಹ ಹಿಂಗೆ ಮುಂದುವರಿಯುತ್ತೆ. ನಮ್ಗಿರೋದು ಎರಡೇ ದಿನ. ದಯವಿಟ್ಟು ನೀವು ತುಂಬಾ ನಮ್ಗೆ ಪ್ರತಿಕ್ರಿಯಿಸ್ಬೇಕು ಅಂತ ಕೋರ್ಕೊಂತ ಇದ್ದೀನಿ.